Jai Hind. ಎಲ್ಲ ನನ್ನ ಕಾಂಪಿಟೇಟಿವ್ ಓದ್ತಿರ್ತಕ್ಕಂಥ ಎಲ್ಲ ನನ್ನ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ಗೆ ಆ ಇಲ್ಲಿ ಬಂದ್ಬಿಟ್ಟು ಒಂದು ನಿಮ್ಗೆ ಡೆಲ್ಲಿ ಪೊಲೀಸ್ ಅಂತ ಹೇಳಿ ಏಳು ಸಾವಿರದ ಐದುನೂರ ಅರವತ್ತ ಐದು ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿದಾರ. ಸೊ ಈ ಹುದ್ದೆ ಬಂದು ಕಾನ್ಸ್ಟೇಬಲ್ ಆಗಿರ್ತದ. ಸೊ ಇದು ಆ ಈಗಾಗಲೇನ ಅರ್ಜಿ ಕೂಡ ಆರಂಭವಾಗಿದೆ. ನೀವೇನಾದರೂ ಅರ್ಜಿಗಳನ್ನ ಸಲ್ಲಿಸಬೇಕು, ಸರ್ ನಾನು ಕೂಡ ಒಂದು ಕಾನ್ಸ್ಟೇಬಲ್ ಹುದ್ದೆಯನ್ನು ಪಡೆದುಕೊಳ್ಬೇಕು, ಸರ್ ನನಗೂ ಒಂಚೂರು ಯಾವುದಾದ್ರೂ ಕಾಲ್ಫಾರ್ಮ್ ಆಗಿದ್ರೆ ಹೇಳಿ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಇನ್ಫಾರ್ಮೇಶನ್ ಅನ್ನ ಕೇಳ್ತಾ ಇದ್ದಿಲ್ಲ. ಸೊ ಇದೊಂದು ಬೆಸ್ಟ್ ಅಪಾರ್ಚುನಿಟಿನೇ ಅನ್ಕೊಳ್ಬೋದು. ಸೊ ಇಲ್ಲಿ ಎಷ್ಟು ಹುದ್ದೆಗಳನ್ನ ಕರೆದಿದಾರ, ಅದೇ ತರನಾಗಿ ಬಾಯ್ಸ್ ಅಂಡ್ ಗರ್ಲ್ಸ್ಗೆ ಸಪ್ರೇಟ್ ಆಗಿರ್ತಕ್ಕಂಥ ಹುದ್ದೆಗಳಿರ್ತಾವೆ. ಇಲ್ಲಿ ಬಾಯ್ಸಿಗೆ ಎಷ್ಟಿದಾವು, ಅದೇ ತರನಾಗಿ ಗರ್ಲ್ಸ್ಗೆ ಎಷ್ಟಿದಾವೆ ಅಂತ ಹೇಳಿ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಓಕೆ, ಪುರುಷರಿಗೆ ನಾಲ್ಕು ಸಾವಿರದ ನಾಲ್ಕುನೂರ ಎಂಟು ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿದ್ದಾರೆ. ಎಷ್ಟು? Four thousand four hundred eight ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದಾರೆ. ಮಹಿಳೆಯರಿಗೆ ಎರಡು ಸಾವಿರದ ನಾಲ್ಕುನೂರ ತೊಂಬತ್ತಾರು ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿದಾರೆ. ಅದೇ ತರನಾಗಿ ಇಂಡಿಯನ್ ಆರ್ಮಿಯಲ್ಲಿ ಯಾವುದಾದ್ರೂ ಒಂದು ಎಕ್ಸ್ ಸರ್ವಿಸ್ ಮೆನ್ ಆಗಿ ರಿಟೈರ್ಮೆಂಟ್ ಆಗಿದವರಿಗೆ, ಸೊ ಮಾಜಿ ಸೈನಿಕರಿಗೆ ಆರುನೂರ ಐವತ್ತಕ್ಕಿಂತ ಹೆಚ್ಚು ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿದಾರೆ. ಓಕೆ, ಅದರ ಜೊತೆಗೆ ಸರ್ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವ ದಿನಾಂಕ ಸ್ಟಾರ್ಟ್ ಆಗಿದೆಯಾ? ಎಸ್, ಅರ್ಜಿ ಸ್ಟಾರ್ಟ್ ಆಗಿದೆ. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವ ದಿನಾಂಕ ನಿನ್ನೆ ತಾನೇ ಇಪ್ಪತ್ತೆರಡು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಒಂದು ತಿಂಗಳವರೆಗಡೆ ನಿಮ್ಗೆ ಅರ್ಜಿಯನ್ನು ಸಲ್ಲಿಸೋಕೆ ಕಾಲಾವಕಾಶ ಇರ್ತದ. ನೆಕ್ಸ್ಟ್ ಸರ್, ಇದೇನಾದ್ರೂ ಅಪ್ಲಿಕೇಶನ್ ಅನ್ನ ಹಾಕುವಾಗ ಮಿಸ್ಟೇಕ್ಸ್ ಆದ್ರೆ, ಏನಾದ್ರೂ ಹಾಕುವಾಗ ತಪ್ಪುಗಳಾದ್ರೆ ಅದಕ್ಕೆ ಏನಾದ್ರೂ ಕರೆಕ್ಷನ್ ಡೇಟ್ ಕೊಟ್ಟಿದ್ದಾರಾ? ಎಸ್, ಕರೆಕ್ಷನ್ ಡೇಟ್ ಬಂದ್ಬಿಟ್ಟು ಇಪ್ಪತ್ತೊಂಬತ್ತು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಹಿಡಿದು ಮೂವತ್ತೊಂದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರೊಳಗಡೆ ನಿಮಗೂ ಇಷ್ಟೆಲ್ಲ ಹುದ್ದೆಗಳನ್ನ ಅವಕಾಶಗಳನ್ನ ಕೊಡ್ತಾ ಇದ್ದಾರೆ. ಅದರ ಜೊತೆಗೆ S S C G D ಕೂಡ ಮತ್ತೆ ಮುಂದಿನ ತಿಂಗಳು ಕಾಲ್ಫಾರ್ಮ್ ಆಗ್ತಾ ಇದೆ. ಅದರ ಜೊತೆಗೆ ಇದು ಕಾನ್ಸ್ಟೇಬಲ್, ಇವು ಎರಡರಲ್ಲಿ ಯಾವ್ದಾದ್ರು ಒಂದು ಹುದ್ದೆಯನ್ನ ನೀವು ಮಾಡ್ಕೊಳ್ಳೋದು ಬಹಳಷ್ಟು ಒಳ್ಳೇದು, ಉತ್ತಮ. ಯಾಕಂದ್ರೆ ಸ್ಟಡಿ ಮಾಡ್ತಾ ಇದ್ದೀರಾ ಎಸ್ ಎಸ್ ಸಿಗೆ, ಇದರಲ್ಲಿ ಕೂಡ ಸಿಲೆಬಸ್ ನೋಡೋಣ. ನಾನು ಅದ್ರ ಬಗ್ಗೆ ಸಿಲೆಬಸ್ ಬಗ್ಗೆ ನಿಮ್ಗೆ ಡೀಟೇಲ್ ಇನ್ಫಾರ್ಮೇಶನ್ ಅನ್ನ ಕೊಡ್ತೀನಿ. ಸೊ ಯಾವ ಸಿಲೆಬಸ್ ಇದರಲ್ಲಿ ಕವರ್ ಆಗ್ತದ, ಸೊ ನೀವು ಎಷ್ಟನ್ನ ಸ್ಟಡಿ ಮಾಡ್ಬೇಕು ಅನ್ನೋದು ಕೂಡ ನಾನು ಡೀಟೇಲ್ ಆಗಿ ಇದರಲ್ಲಿ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಇದು ಎಕ್ಸಾಮ್ ಅನ್ನ ಯಾವಾಗ ನಡೆಸ್ತಾರ, ಎಸ್ ಎಸ್ ಸಿಯಲ್ಲಿ ಯಾವ ತರ ನೋಟಿಫಿಕೇಶನ್ ಅನ್ನ ರಿಲೀಸ್ ಮಾಡ್ತಾರಲ್ಲ, ಇದನ್ನು ಕೂಡ ಅಡ್ವಾನ್ಸ್ ಆಗಿ ಇದೇ ತರನಾಗಿ ಶೆಡ್ಯೂಲ್ ಅನ್ನ ರಿಲೀಸ್ ಮಾಡಿರ್ತಾರೆ. ಎಕ್ಸಾಮ್ ಡೇಟ್ ಬಂದ್ಬಿಟ್ಟು ಡಿಸೆಂಬರ್ ಅಥವಾ ಜನವರಿಯಲ್ಲಿ ನಿಮ್ಮ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಎಷ್ಟು ಈಗ ಬಂದಿರತಕ್ಕಂಥದ್ದು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಕೇವಲ ಎರಡರಿಂದ ಮೂರು ತಿಂಗಳ ಮಾತ್ರ ನಿಮ್ಗೆ ಎಕ್ಸಾಮಿಗೆ ಕಾಲಾವಕಾಶ ಇದೆ. ಓಕೆ, ಇದು ಬಂದ್ಬಿಟ್ಟು ಎಕ್ಸಾಮ್ ಫೀಸ್ ಎಷ್ಟು ಇರ್ತದೆ ಸರ್? ಅಪ್ಲಿಕೇಶನ್ ಹಾಕೋಕೆ ಎಷ್ಟು ಇರ್ತದೆ ಫೀಸ್? ಹಂಡ್ರೆಡ್ ರುಪೀಸ್ ಇರ್ತದೆ. ಎಸ್ ಸಿ, ಎಸ್ ಟಿ ಮತ್ತು ಮಹಿಳೆಯರಿಗೆ ಯಾವುದೇ ತರನಾದಂಥ ಫೀಸ್ ಕೂಡ ಇರೋದಿಲ್ಲ. ಒ ಬಿ ಸಿ, ಜನರಲ್ ಮತ್ತು ಇ ಡಬ್ಲ್ಯೂ ಎಸ್ ಅವರಿಗೆ ಮಾತ್ರ ಹಂಡ್ರೆಡ್ ರುಪೀಸ್ ಫೀಸ್ ಇರುತ್ತೆ.
ನೆಕ್ಸ್ಟ್ ಅದೇ ಥರನಾಗಿ ಸರ್ ಇದಕ್ಕೆ ಏಜ್ ಲಿಮಿಟ್ ಎಷ್ಟಿದೆ? ಏಜ್ ಲಿಮಿಟ್ ಬಂದ್ಬಿಟ್ಟು ಒಂದು ಕರೆಕ್ಟಾಗಿ ತಿಳಿದುಕೊಳ್ರಿ, ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದು. ಓಕೆ, ಹದಿನೆಂಟರಿಂದ ಹಿಡಿದು ಇಪ್ಪತ್ತೈದು ಏಜ್ ಒಳಗಡೆ ನೀವೇನಾದರೂ ಇದ್ರೆ, ಜನರಲ್ ಕೆಟಗರಿ ಏನಾದರೂ ಇದ್ರಿಯಪ್ಪ ಅಂದ್ರೆ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಡೇಟ್ ಆಫ್ ಬರ್ತ್ ಸರಿ ಚೆಕ್ ಮಾಡ್ಕೊಡ್ರಿ. ಎರಡು ಏಳು ಎರಡು ಸಾವಿರದಿಂದ ಹಿಡಿದು ಜನರಲ್ದವ್ರಿಗೆ ಎರಡು ಏಳು ಎರಡು ಸಾವಿರದ ಡೇಟ್ ಆಫ್ ಬರ್ತ್ ಹಿಡಿದು ಒಂದು ಏಳು ಎರಡು ಸಾವಿರದ ಏಳರ ಒಳಗಡೆ ನೀವೇನಾದರೂ ಜನಿಸಿದ್ರಿಯಪ್ಪ ಅಂದ್ರೆ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಸರ್ ನಾನು ಒ ಬಿ ಸಿ ಇದ್ದೀನಿ ಅಂತ ಅಂತಕ್ಕವ್ರಿಗೆ ಮೂರು ವರ್ಷ ಏಜ್ ರಿಲ್ಯಾಕ್ಷನ್ ಕೂಡ ಕೊಡ್ತಾರೆ. ಎಷ್ಟು? ತ್ರೀ ಇಯರ್ಸ್ ಏಜ್ ರಿಲ್ಯಾಕ್ಷನ್ ಇರ್ತೈತಿ. ಎಸ್ ಸಿ ಎಸ್ ಟಿದವರಿಗೆ ಐದು ವರ್ಷ ಏಜ್ ರಿಲ್ಯಾಕ್ಷನ್ ಕೂಡ ಇದರಲ್ಲಿ ಇರ್ತದ. ಓಕೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ರೆ ಇದು ಒಂದೇ ಇನ್ಫಾರ್ಮೇಶನ್ ಅಲ್ಲ. ಸೊ ನಿನ್ನೆ ತಾನೇ ಬಂದಿರತಕ್ಕಂಥ ಇನ್ಫಾರ್ಮೇಶನ್ನು ಎಲ್ಲಿ ಕೂಡ ನಿಮ್ಮ ಕನ್ನಡದಲ್ಲಿ ಮಾಹಿತಿ ಕೂಡ ಸಿಗ್ತಾ ಇಲ್ಲ. ಸೊ ಪ್ರತಿ ಒಂದು ಅಪ್ಡೇಟ್ ನಮ್ಮ ಸ್ಟೇಟ್ ಗೌರ್ಮೆಂಟ್ ಅಷ್ಟೇ ಅಲ್ಲ, ಪೊಲೀಸ್ ಕಾಲ್ಫರ್ ಮಾಡಿದಾಗ ಇನ್ಫಾರ್ಮೇಶನ್ ಕೊಡ್ತಿರ್ತಕ್ಕಂಥದ್ದಲ್ಲ. ಯಾವುದೇ ಜಾಬನ್ನು ಕರೀಲಿ ಇವತ್ತು ಸ್ಟೇಟ್ ಗೌರ್ಮೆಂಟ್ ಆಗಿರಲಿ ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ, ಔಟ್ ಆಫ್ ಸ್ಟೇಟಿಂದ ಅಪ್ಲಿಕೇಶನ್ ಕರೆದಾಗ ನಮ್ಮ ಕರ್ನಾಟಕದವರಿಗೆ ಕೂಡ ಅದರಲ್ಲಿ ಅಪ್ಲಿಕೇಶನ್ ಹಾಕೋಕೆ ಅವಕಾಶ ಇತ್ತಾ? ಓಕೆ, ಬರ್ತದಾ? ನಮ್ಮ ಕರ್ನಾಟಕದವರು ಕೂಡ ಹೋಗಿ ಡ್ಯೂಟಿ ಮಾಡ್ಬೋದಲ್ಲ, ಸೊ ಒಂದು ಹುದ್ದೆಯನ್ನ ಪಡೆದುಕೊಳ್ಬೋದಲ್ಲ. ಇಂಥ ಅಪಾರ್ಚುನಿಟಿಗಳನ್ನ ನಮ್ಮ H J paramilitary YouTube ಚಾನಲ್ದಲ್ಲಿ ಬೇಕಿದ್ರೆ ಹಿಂದಿನ ವಿಡಿಯೋಗಳನ್ನ ಸಾಕಷ್ಟು ವಿಡಿಯೋಗಳನ್ನ ನೋಡ್ಕೊಳ್ಬೋದು. ಪ್ರತಿ ಒಂದು ಮಾಹಿತಿ ಅಚ್ಚುಕಟ್ಟಾಗಿ ಆಫೀಸಿಯಲ್ ನೋಟಿಫಿಕೇಶನ್ ಇಂತ್ರ ಇನ್ಫಾರ್ಮೇಶನ್ ಬೇಕಾಗಿತ್ತು, ಸೊ ಅಪ್ಲಿಕೇಶನ್ ಲಿಂಕ್ ಬೇಕಾಗಿತ್ತು, so apply P D F ಬೇಕಾಗಿತ್ತು, ಯಾವುದೇ ಒಂದು ಇನ್ಫಾರ್ಮೇಶನ್ ಬೇಕಾಗಿತ್ತಂದ್ರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸೊ ನಿಮ್ಗೆ ಇಷ್ಟ ಆಗಿದ್ರೆ ಸೊ ಹೆಲ್ಪ್ಫುಲ್ ಆಗ್ತಾ ಇತ್ತು ಸರ್, ನಾನು ಈ ಈ ಯೂಟ್ಯೂಬ್ ಚಾನಲ್ ಸೊ ಸಾಕಷ್ಟು ಇನ್ಫಾರ್ಮೇಷನ್ಗಳನ್ನು ತೊಗೊಂಡಿದ್ದೀನಿ ಅಂತಂದರೆ ಮಾತ್ರ ನಮ್ಮ ಯೂಟ್ಯೂಬ್ ಚಾನಲ್ಗೆ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ ರೈಟ್ ಸೈಡ್ಗೆ, ಈ ಸಬ್ಸ್ಕ್ರೈಬ್ ಬಟನನ್ನು ಒತ್ಕೊಂಡ್ರೆ ಮಾತ್ರ ನಿಮ್ಗೆ ಡೈಲಿ ನಾವು ಕೊಟ್ಟಿರ್ತಕ್ಕಂಥ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಅದರೊಳಗಡೆ ನಿಮ್ಗೆ ಹಂಡ್ರೆಡ್ಕ್ಕೆ ನೈಂಟಿ ನೈನ್ ಪರ್ಸೆಂಟೇಜ್ ಇನ್ಫಾರ್ಮೇಷನ್ ತಗೊಂಡು ನೀವು ಒನ್ ಪರ್ಸೆಂಟೇಜ್ ನೀವು ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಪ್ಪ ಅಂದರೆ ವೆಬ್ಸೈಟಿಗೆ ಕೂಡ ಹೋಗಿ ವಿಸಿಟನ್ನು ಕೊಡ್ಬೋದು. ಓಕೆ ಸರ್, ಇದ್ರ ಸೆಲೆಕ್ಷನ್ ಪ್ರೋಸೆಸ್ ಏನಿರ್ತದ, ಇದ್ರ ಕ್ವಾಲಿಫಿಕೇಶನ್ ಏನಿರ್ತದ ಸರ್, ಇದಕ್ಕೆ ಹೈಟ್ ಎಷ್ಟು ಬೇಕಾಗುತ್ತಾ? ಓಕೆ, ಅದನ್ನ ವೇಟ್ ಮಾಡ್ತಾ ಇದ್ರಲ್ಲ. ಸೊ ಇದಕ್ಕೆ ಬಂದ್ಬಿಟ್ಟು ಸೆಲೆಕ್ಷನ್ ಪ್ರೋಸೆಸ್ ನೋಡ್ಕೊಳ್ರಿ. ಮೊದಲಿಗೆ ರಿಟರ್ನ್ ಎಕ್ಸಾಮ್ ಇರ್ತದ. ಏನೋ ಮೊದಲಿಗೆ written exam, computer based exam ಇರ್ತದ. ಭಯ ಪಡುವಂಥ ಅವಶ್ಯಕತೆ ಇಲ್ಲ. ನೀವು ಎಸ್ ಎಸ್ ಸಿಗೆ ಟ್ರೈ ಮಾಡ್ತಾ ಇದ್ದೀರಾ, ಎಸ್ ಎಸ್ ಸಿಯಲ್ಲಿ ಯಾವುದಾದ್ರೂ ಒಂದು ಹುದ್ದೆಯನ್ನು ಪಡೆದುಕೊಳ್ಬೇಕಂತ ಅನ್ಕೊಂಡಿದ್ದೀರಾ, ಇದು ಕೂಡ ಅದೇ ತರನಾಗಿದೆ. ಡೆಲ್ಲಿ ಪೊಲೀಸ್ ಅಂದರೆ ಬೇರೆ ಏನಲ್ಲ. ಸೊ ಸಂಪೂರ್ಣವಾಗಿ ಕೊಡ್ತಾ ಹೋಗ್ತೀನಿ, ಕರೆಕ್ಟಾಗಿ ತಿಳಿದುಕೊಳ್ಳಿ. ರಿಟರ್ನ್ ಎಕ್ಸಾಮ್ ಇರುತ್ತೆ. ರಿಟರ್ನ್ ಎಕ್ಸಾಮ್ ಕ್ವಾಲಿಫೈ ಆದರೆ ಕಟ್ಟಪ್ ಏನಿಲ್ಲ ಅಂತಂದ್ರೆ ಒಂದು ಎಪ್ಪತ್ತರಿಂದ ಎಪ್ಪತ್ತರ ಮಟ್ಟ ನಿಂತ್ಕೊಳ್ತದೆ, ಅಂದರೆ ಸೆವೆಂಟಿ ಸೆವೆಂಟಿ ಅಬೌವ್ ನಿಂದಿರುತ್ತೆ. ಸೊ ನೀವು ಕೂಡ ಸ್ಕೋರ್ ಮಾಡಲೇಬೇಕು. Next physical efficiency test P E T ಮತ್ತು ಪಿ ಎಸ್ ಟಿ ಅಂತ ಇರ್ತದೆ. ಅದರಲ್ಲಿ ಕ್ವಾಲಿಫೈ ಆದಮೇಲೆ ನೆಕ್ಸ್ಟ್ ನಿಮ್ಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ, ಅದರ ಜೊತೆಗೆ ಮೆಡಿಕಲ್ ಕೂಡ ಇರ್ತದೆ. ಸರ್ ಇದಕ್ಕೆ ಕ್ವಾಲಿಫಿಕೇಷನ್ ಏನು ಬೇಕು? ಹನ್ನೆರಡನೇ ತರಗತಿ ಮುಗಿದಿರಬೇಕು, ಏನೋ ಟ್ವೆಲ್ತ್ ಮುಗಿದಿರ್ಬೇಕಾಗತ್ತ.
ಸರ್, ಟ್ವೆಲ್ತ್ ಮುಗಿದ್ರೆ ಅಷ್ಟೇ ಸಾಕಾಗುತ್ತಾ? ಅದರ ಜೊತೆಗೆ ಮತ್ತೇನಾದರೂ ಬೇಕಾಗುತ್ತಾ? ಸೊ ಟ್ವೆಲ್ತ್ ಮುಗಿದಿರಬೇಕು, ಅದರ ಜೊತೆಗೆ ಡ್ರೈವಿಂಗ್ ಲೈಸೆನ್ಸನ್ನು ಹೊಂದಿರಬೇಕು, ಡಿ ಎಲ್. ಸೊ ನೀವೇನಾದರೂ ಟೂ ವೀಲರ್ದು ಡ್ರೈವಿಂಗ್ ಲೈಸೆನ್ಸನ್ನು, L M V light motor vehicle driving ಲೈಸೆನ್ಸನ್ನು ಪ್ರತಿಯೊಬ್ಬರು ಕೂಡ ಹೊಂದಿರಲೇಬೇಕಾಗುತ್ತೆ. ಸರ್, ನನ್ನ ಹತ್ರ ಈಗ ಡ್ರೈವಿಂಗ್ ಲೈಸೆನ್ಸ್ ಇಲ್ಲ, ನಾನು ಅರ್ಜಿಯನ್ನು ಸಲ್ಲಿಸಬಹುದಾ? ಎಸ್, ಈಗ ನೀನು ಅರ್ಜಿಗಳನ್ನ ಸಲ್ಲಿಸಬಹುದು. ಎಕ್ಸಾಮಿಗೆ ಹೋಗಾಗೂ ಕೇಳೋದಿಲ್ಲ, ನಿನ್ನ ಫಿಸಿಕಲ್ ಇರೋ ಟೈಮ್ನಾಗ ಡ್ರೈವಿಂಗ್ ಲೈಸೆನ್ಸನ್ನು ಕೇಳ್ತಾರೆ. ಆದ ಕಾರಣಕ್ಕೋಸ್ಕರ ಅಪ್ಲಿಕೇಶನನ್ನು ಮುಂಚೆ ಹಾಕೋ. ಅಪ್ಲಿಕೇಶನ್ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಅಪ್ಲಿಕೇಶನನ್ನು ಹಾಕೋ. ಡ್ರೈವಿಂಗ್ ಲೈಸೆನ್ಸ್ ಒಂದು ನಾಲ್ಕು ಸಾವಿರ ರೂಪಾಯಿ ಕೊಟ್ಟರೆ ಡ್ರೈವಿಂಗ್ ಲೈಸೆನ್ಸ್ ಸಿಗ್ತೈತಿ. ಇದು ಒಂದಕ್ಕೆ ಅಲ್ಲ, ನಿನ್ನ ಲೈಫಿಗೆ ಕೂಡ ಯೂಸ್ ಆಗುತ್ತಾ. ಮುಂದೆ ಯಾವುದೇ ಹುದ್ದೆಯನ್ನು ಕಾಲ್ಫಾರ್ಮ್ ಮಾಡಿದರೂ ಕೂಡ ನಿನಗೆ ಡ್ರೈವಿಂಗ್ ಲೈಸೆನ್ಸ್ ಬೇಕಾಗುತ್ತಾ. ಯಾವತ್ತೂ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಸರ್, ನಾನು ನಾಲ್ಕು ಸಾವಿರ ಖರ್ಚು ಮಾಡಿ ಡ್ರೈವಿಂಗ್ ಲೈಸೆನ್ಸನ್ನು ತಗೊಂಡು ಈ ಹುದ್ದೆಗೆ ಅರ್ಜಿಯನ್ನು ಹಾಕಿ ಸರ್ ನಂದು ವೇಸ್ಟ್ ಆಗುತ್ತಂತಲ್ಲ. ನಿನಗೆ ಇಂದಿಲ್ಲ ನಾಳೆ ಒಂದು ವೆಹಿಕಲ್ ತೊಗೊಳ್ತೀನಿ, ನೀನು ಬೈಕ್ ತೊಗೊಳ್ತೀನಿಯಪ್ಪ ಅಂತಂದರೆ ಕಂಪಲ್ಸರಿ ನಿನ್ನ ಹತ್ರ ಡಿ ಎಲ್ ಡ್ರೈವಿಂಗ್ ಲೈಸೆನ್ಸನ್ನು ಹೊಂದಿದ್ರೆ ಮಾತ್ರ ನಿನಗೆ ವೆಹಿಕಲನ್ನು ಓಡಿಸೋಕೆ ಕೊಡ್ತಾರ. ಇಲ್ಲ ತಪ್ಪ ಅಂತಂದರೆ ಫೈನ್ ಕಟ್ ಕಟ್ಟೆ ನೀನು ಹತ್ತು ಸಾವಿರ ಕಟ್ಟಬೇಕಾಗತ್ತೆ. ಅದನ್ನ ವಿಚಾರ ಮಾಡೋ ಬದಲಿ ಇವತ್ತು ಹೋಗಿ ಡ್ರೈವಿಂಗ್ ಲೈಸೆನ್ಸಿಗೆ ಅರ್ಜಿ ಕೊಡು, ಡ್ರೈವಿಂಗ್ ಲೈಸೆನ್ಸ್ ಬರ್ತದೆ. ಅದರ ಜೊತೆಗೆ ಈ ಅಪ್ಲಿಕೇಶನ್ ಹಾಕೋ. ಅಪ್ಲಿಕೇಶನ್ ಡ್ರೈವಿಂಗ್ ಲೈಸೆನ್ಸ್ ಬಂದ್ಬಿಟ್ಟು ಫಿಸಿಕಲ್ ಟೈಮ್ನಾಗ ಮಾತ್ರ ಕೇಳ್ತಾರೆ. ಅಲ್ಲಿ ಮಟ್ಟ ನಿನಗೆ ಯಾವುದೇ ಥರನಂಥ ಡ್ರೈವಿಂಗ್ ಲೈಸೆನ್ಸ್ ಕೂಡ ಕೇಳೋದಿಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಸರ್, ಇದಕ್ಕೆ ಎಕ್ಸಾಮ್ ಸಿಲೆಬಸ್ ಪಿ ಯು ಸಿಯಲ್ಲಿ ಆರ್ಟ್ಸ್ ಆಗಿರಲಿ, ಕಾಮರ್ಸ್ ಆಗಿರಲಿ, ಸೈನ್ಸ್ ಆಗಿರಲಿ, ಯಾವುದೇ ಒಂದು ಪಿ ಯು ಸಿಯನ್ನು ಮುಗಿಸಿದವರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಇದಕ್ಕೆ ಯಾವುದೇ ತರನಾದಂಥ ಪರ್ಸಂಟೇಜ್ ಕೂಡ ಬೇಕಾಗಿಲ್ಲ. ಪಿ ಯು ಸಿಯಲ್ಲಿ ಸರ್ ನಾನು ಜಸ್ಟ್ ಪಾಸ್ ಆಗಿದ್ದೀನಿ, ಸರ್ ನಂದು ಒಂದು ಸಬ್ಜೆಕ್ಟ್ ನಲ್ವತ್ತೈದು ಇದೆ, ಸೊ ನಾನು ಹಾಕ್ಬೋದಾ? ಎಸ್, ಪ್ರತಿಯೊಬ್ಬರು ಸ್ಟೂಡೆಂಟು ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸ್ಬೋದು. ಸರ್, ಇದರ ಎಕ್ಸಾಮ್ ಸಿಲೆಬಸ್ ಏನಿರುತ್ತೆ ಅದೊಂದು ಚೂರು ಹೇಳಿ. ಎಕ್ಸಾಮ್ ಸಿಲೆಬಸ್ ಬಂದ್ಬಿಟ್ಟು ಇಂಗ್ಲೀಷ್ ಆ್ಯಂಡ್ ಹಿಂದಿ ಎರಡು ಲ್ಯಾಂಗ್ವೇಜ್ನಲ್ಲಿ ಎಕ್ಸಾಮ್ ಇರುತ್ತೆ. ಯಾವುದು? ಇಂಗ್ಲೀಷ್ ಆ್ಯಂಡ್ ಹಿಂದಿ ಎರಡು ಲ್ಯಾಂಗ್ವೇಜ್ನಲ್ಲಿ ಎಕ್ಸಾಮ್ ಇರ್ತದ. So G K and current affairs, okay, G K plus current affairs ಕೂಡಿಸ್ಬಿಟ್ಟು ಐವತ್ತು ಮಾರ್ಕ್ಸ್ಗಳಿರ್ತಾವೆ. G K plus current affairs ಐವತ್ತು ಮಾರ್ಕ್ಸು, ರೀಸನಿಂಗು ಇಪ್ಪತ್ತೈದು ಮಾರ್ಕ್ಸು, ಮ್ಯಾಥ್ಸು ಹದಿನೈದು ಮಾರ್ಕ್ಸು, ನೆಕ್ಸ್ಟ್ ಕಂಪ್ಯೂಟರ್ ಹತ್ತು ಮಾರ್ಕ್ಸ್ ಇರ್ತದೆ. ಇದಕ್ಕೆ ಯಾವುದೇ ಥರದಂಥ ಇಂಗ್ಲೀಷ್ ಗ್ರಾಮರ್ ಮತ್ತು ಹಿಂದಿ ಗ್ರಾಮರ್ ಇರೋದಿಲ್ಲ. ಓಕೆ, ಇಲ್ಲಾದರೂ ಬಚಾವಾದ್ರೆ ಉಳ್ಕೊಂಡ್ರೆ ನೀವು ಕಾನ್ ಕಾಂಪಿಟೇಷನ್ ಮಾಡ್ತಿರ್ತಕ್ಕಂಥದ್ದು ಜಿ ಕೆ ಮತ್ತು ಕರೆಂಟ್ ಅಫೇರ್ಸು ಮತ್ತು ರೀಸನಿಂಗ್ನಲ್ಲಿ ಇಷ್ಟನ್ನು ಚೆನ್ನಾಗಿ ಸ್ಕೋರ್ ಮಾಡ್ಕೊಂಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಡೆಲ್ಲಿ ಪೊಲೀಸ್ ಆಗೋಕೆ ಒಂದು ಅವಕಾಶನೇ. ಎಸ್ ಎಸ್ ಸಿಯಲ್ಲಿ ನೋಡ್ಕೊಳ್ರಿ, ಇತ್ತಾಗ ಗ್ರಾಮರು ಕೂಡ ಹೊಡೆದು ಕೊಡುತ್ತೆ, ಅದ್ರ ಜೊತೆಗೆ ಮ್ಯಾಥ್ಸಲ್ಲಿ ನೀವು ಔಟ್ ಆಫ್ ತೊಗೋಬೋದು, ಜಿ ಕೆ ಅಲ್ಲಿ ಹೊಡೆದು ಕೊಡುತ್ತೆ. ಆದ ಕಾರಣಕ್ಕೋಸ್ಕರ ನೀ G P G K perfect ಇದೆಯಾ ಅಂತಂದರೆ ರೀಸನಿಂಗ್ನಲ್ಲಿ ಇಪ್ಪತ್ತೈದು ಮಾರ್ಕ್ಸ್ ಆರಾಮ್ಸೆ ತೊಗೋಬೋದಲ್ಲ. ಇಪ್ಪತ್ತೈದರಲ್ಲಿ ಇಪ್ಪತ್ತ್ಮೂರಾದ್ರೂ ತೊಗೋತೀಯಾ, ಎರಡು ಹೋದ್ರು ಹೋಲಿ ಇಪ್ಪತ್ತ್ಮೂರು G K G K G K ಮತ್ತು ಕರೆಂಟ್ ಅಫೇರ್ಸ್ನಲ್ಲಿ ಆರಾಮ್ಸೆ ನೀನು ಸ್ಟಡಿ ಮಾಡ್ತಾ ಇದೆಯಾ ಅಂತಂದರೆ ಆರಾಮ್ಸೆ ತೊಗೊಳ್ಬೋದು. ನೆಕ್ಸ್ಟ್ ಕಂಪ್ಯೂಟರ್ದಲ್ಲಿ ನೀನು ಹತ್ತರಲ್ಲಿ ಐದಾದರೂ ಟಿಕ್ ಮಾಡ್ತೀಯಾ, ಓಕೆ, ಚೆನ್ನಾಗಿ ಸ್ಕೋರ್ ಆಗುತ್ತೆ ತಾನೇ, ಸೆವೆಂಟಿ ಫೈವ್ ಅಬೋವ್ ಆಗೇ ಆಗುತ್ತಾ? ಓಕೆ, ಇದಾದಮೇಲೆ ಸರ್ ಟೋಟಲಿ ಬಂದ್ಬಿಟ್ಟು ಹಂಡ್ರೆಡ್ ಕ್ವಶನ್ಸ್ಗಳಿರ್ತಾವೆ, ಹಂಡ್ರೆಡ್ ಮಾರ್ಕ್ಸ್ ಇರ್ತೈತಿ, ತೊಂಬತ್ತು ನಿಮಿಷ ಟೈಮಿಂಗ್ ಇರುತ್ತೆ ಎಕ್ಸಾಮಿಗೆ. ಎಸ್ ಎಸ್ ಸಿಗೆ ಎಷ್ಟು? ಒಂದು ತಾಸು ಟೈಮಿಂಗ್ ಇರ್ತೈತೆ. ಇದಕ್ಕೂ ಡೆಲ್ಲಿ ಪೊಲೀಸಿಗೆ ಒಂದೂವರೆ ತಾಸು ಟೈಮಿಂಗ್ ಇರ್ತದೆ.
ಅದೊಂದು ಒಳ್ಳೆಯ ಅವಕಾಶ ನಿಮ್ಗೆ. ತೊಂಬತ್ತು ನಿಮಿಷ ಟೈಮಿಂಗ್ ಇರ್ತತೆ. ನೆಗೆಟಿವ್ ಬಂದ್ಬಿಟ್ಟು zero point two five negative ಇರ್ತತೆ. ಎಷ್ಟು? Zero point two five negative ಇರ್ತದೆ. ಓಕೆ ಸರ್, ಈ ಹುದ್ದೆಗೆ ಸ್ಯಾಲ್ರಿ ಎಷ್ಟು ಇರ್ತದ? ಸ್ಯಾಲ್ರಿ ಬಂದ್ಬಿಟ್ಟು ಸ್ಟಾರ್ಟಿಂಗ್ ಮೂವತ್ತೈದು ಸಾವಿರ ಸ್ಟಾರ್ಟ್, ಬೇಸಿಕ್ ಸ್ಯಾಲ್ರಿ ಅಂತ ಹಿಡಿದು ಮೂವತ್ತೈದರಿಂದ ನಿನಗೆ ಸ್ಯಾಲ್ರಿ ಕೂಡ ಸ್ಟಾರ್ಟ್ ಆಗುತ್ತೆ. ಒಂದು ಒಳ್ಳೆಯ ಜಾಬು ನೀನು ಅನ್ಕೊಳ್ತೀಯ. ಡೆಲ್ಲಿ ಪೊಲೀಸ್ ಬೇಕಿದ್ರೆ ಒಂದು ವಿಡಿಯೋಗಳನ್ನು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ ನೋಡು, ಯಾವ ಥರ ಡ್ಯೂಟಿ ಇರ್ತದ. ಬರೀ ಡೆಲ್ಲಿಯಲ್ಲಿ ಮಾತ್ರ ಡ್ಯೂಟಿ, ಆಲ್ ಓವರ್ ಇಂಡಿಯಾ ಎಲ್ಲರೂ ಕೂಡ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಸರ್ ಫಿಸಿಕಲ್ ಯಾವ ಥರ ಹೇಳಿ ಸರ್, ನಾನು ಫಿಸಿಕಲ್ ಹೈಟ್ನಲ್ಲಿ ಏನಾದರೂ ಕನ್ಸೆಷನ್ ಕೊಡ್ತಾರಾ? ಫಿಸಿಕಲ್ ನೋಡ್ಕೊಳ್ಳಿ, ಪುರುಷರಿಗೆ ಒನ್ ಸೆವೆಂಟಿ ಸೆಂಟಿಮೀಟರ್ ಹೈಟ್ ಇರಬೇಕು. ಎಷ್ಟು? ಒಂದು ಎಪ್ಪತ್ತು ಸೆಂಟಿಮೀಟರ್ ಹೈಟನ್ನು ಹೊಂದಿರಬೇಕು. ಮಹಿಳೆಯರಿಗೆ ಒಂದು ಐವತ್ತೇಳು ಸೆಂಟಿಮೀಟರ್ ಹೈಟನ್ನು ಹೊಂದಿರಬೇಕು. ಬಾಯ್ಸ್ಗೆ ಚೆಸ್ಟ್ ಬಂದ್ಬಿಟ್ಟು ಏಯ್ಟಿ ಒನ್ ನಿಂತ್ರ ನಾರ್ಮಲಿ ಏಯ್ಟಿ ಒನ್ ಇರಬೇಕು, ಎಕ್ಸ್ಪಾಂಡೆಡ್ ಮಾಡಿದಾಗ ಏಯ್ಟಿ ಫೈವ್. ಸೊ ಏಯ್ಟಿ ಅಂದರೆ ಏಯ್ಟಿ ಫೈವ್ ನಿಮ್ಮದು ಚೆಸ್ಟ್ ಇರಲೇಬೇಕಾಗತ್ತೆ. ನೆಕ್ಸ್ಟ್ ಸರ್, ರನ್ನಿಂಗ್ ಎಷ್ಟು ಇರ್ತದ? ಸರ್ ರನ್ನಿಂಗ್ ನನಗೂ ಕೂಡ ನಾನು ವೀಕ್ನೆಸ್ ಇದ್ದೀನಿ, ರನ್ನಿಂಗ್ ಯಾವ ಥರ ಮಾಡಬೇಕು? ರನ್ನಿಂಗ್ ಬಂದ್ಬಿಟ್ಟು ಹದಿನಾರು ನೂರು ಮೀಟರ್ ರನ್ನಿಂಗ್ ಇರುತ್ತೆ. One point six kilometre Indian army running ಯಾವ ಥರ ಇದೆಯಲ್ಲ, ಸೊ ಇದರಲ್ಲಿ ಕೂಡ one point six kilometre running ಇರ್ತದೆ. ಇಂಡಿಯನ್ ಆರ್ಮಿಗೆ ಆರು ನಿಮಿಷ ಹದಿನೈದು ಸೆಕೆಂಡ್ ಟೈಮಿಂಗ್ ಕೊಡ್ತಾರೆ, ಬಟ್ ಇಲ್ಲಿ ಆರು ನಿಮಿಷ ಕೊಡ್ತಾರೆ. ವಿಚಾರ ಮಾಡ್ರಿ ಎಷ್ಟು ಹಾರ್ಡ್ ಎಫರ್ಟನ್ನು ಹಾಕಬೇಕಾಗತ್ತೆ ರನ್ನಿಂಗ್ನಲ್ಲಿ. ಎಕ್ಸಾಮ್ ಕಟ್ಟಪ್ ನಿಂತ್ಕೊಳ್ಳುವಂಥ ಚಾನ್ಸಸ್ ಬಹಳ ಇರ್ತದ, ಯಾಕಂದರೆ ಫಿಸಿಕಲ್ನಲ್ಲಿ ಡಿಸ್ಕ್ವಾಲಿಫೈ ಆಗ್ತಾರೆ. ಯಾಕೆ? ಒನ್ ಸೆವೆಂಟಿ ಹೈಟ್ ಬೇಕಾಗುತ್ತೆ, ಹದಿನಾರು ನೂರು ಮೀಟರ್ ರನ್ನಿಂಗನ್ನು ಆರು ನಿಮಿಷನಾಗ ಓಡಬೇಕಾಗುತ್ತೆ. ಇಲ್ಲಿ ಕೂಡ ಫೇಲ್ ಆಗ್ತಾ ಇರ್ತಾನೆ. ಅದಕ್ಕೋಸ್ಕರ ಲಾಂಗ್ ಜಂಪ್ ಇದೆ, ಹೈ ಜಂಪ್ ಇದೆ, ಮಿಸ್ ಮಾಡ್ದೇ ಅರ್ಜಿ ಸಲ್ಲಿಸು, ಆಮೇಲೆ ವಿಚಾರ ಮಾಡಕ್ಕೆ ಹೋಗ್ಬೇಡ. ಅರ್ಜಿ ಸಲ್ಲಿಸಿದ ಮೇಲೆ ವಿಚಾರ ಮಾಡು, ಸರ್ ನಂದಿಷ್ಟು ದುಡ್ಡು ವೇಸ್ಟ್ ಆಗಿದೆ ಅಂತೇಳಿ ಕೇಸಿಂದ. ಅಕಸ್ಮಾತ್ ಎಲ್ಲರೂ ಕೂಡ ಅರ್ಜಿ ಹಾಕಿದಾದ್ಮೇಲೆ ನಾನು ಕೂಡ ಅರ್ಜಿ ಹಾಕಲಿಲ್ಲ, ನನ್ನ ದೋಸ್ತ ಕೂಡ ಡೆಲ್ಲಿ ಪೊಲೀಸ್ ಆದ ಅಂತೇಳಿ ಕೇಸಿಂದ ವಿಚಾರ ಮಾಡುವ ಬದಲು ಅರ್ಜಿಯನ್ನು ಹಾಕಿ ವಿಚಾರ ಮಾಡು. ಸೊ ಮಹಿಳೆಯರಿಗೆ ಹದಿನಾರು ಮೀಟರ್ ರನ್ನಿಂಗ್ ಇರುತ್ತೆ, ಎಂಟು ನಿಮಿಷ ಟೈಮಿಂಗ್ ಇರುತ್ತೆ. ಎಸ್ ಎಸ್ ಸಿಗೆ ಎಂಟೂವರೆ ಇರುತ್ತೆ, ಇಲ್ಲಿ ಎಂಟು ನಿಮಿಷ ಟೈಮಿಂಗ್ ಇರ್ತತೆ. ನೆಕ್ಸ್ಟ್ ಬಂದ್ಬಿಟ್ಟು ಲಾಂಗ್ ಜಂಪ್, ಉದ್ದ ಜಿಗಿತ ಹದಿನಾಲ್ಕು ಫೀಟ್ ಇರುತ್ತೆ ಬಾಯ್ಸ್ಗೆ, ಮಹಿಳೆಯರಿಗೆ ಹತ್ತು ಫೀಟ್ ಇರ್ತದೆ. ನೆಕ್ಸ್ಟ್ ಹೈ ಜಂಪ್, ಎತ್ತರ ಜಿಗಿತ ಮೂರು ಫೀಟು ನೈನ್ ಇಂಚ್ ಇರ್ತೈತಿ ಬಾಯ್ಸಿಗೆ. ಎಷ್ಟು? ಮೂರು ಫೀಟು ನೈನ್ ಇಂಚ್ ಇರ್ತೈತಿ. ಮಹಿಳೆಯರಿಗೆ ಮೂರು ಫೀಟ್ ಮಾತ್ರ ಎತ್ತರ ಜಿಗಿತ ಇರ್ತದ. ಓಕೆ, ನಾನು ಹೇಳ್ತಾ ಇದ್ದೀನಿ, ನನ್ನ ರಿಕ್ವೆಸ್ಟು ಇವತ್ತೇ ಹೋಗಿ, ಇವತ್ತಾಗಲಿಲ್ಲ ಅಂತಂದ್ರು ನಾಳೆ ಆದರೂ ಹೋಗಿ ಪ್ರತಿಯೊಬ್ಬರು ಕೂಡ ಡ್ರೈವಿಂಗ್ ಲೈಸೆನ್ಸ್ ಇದ್ದವರು ಅಪ್ಲಿಕೇಶನ್ಗಳನ್ನ ಹಾಕೊಡ್ರಿ, ಇಲ್ಲಾರ್ದವರು ಕೂಡ ಅಪ್ಲಿಕೇಶನ್ಗಳನ್ನ ಹಾಕೊಡ್ರಿ. ಹಾಕೊಂಡಾದ್ಮೇಲೆ ಕಂಪಲ್ಸರಿಯಾಗಿ ಡ್ರೈವಿಂಗ್ ಲೈಸೆನ್ಸನ್ನು ತಗೊಂಡು, ಸರ್ ನಾನು ಈ ಸಾರಿ ಅಪ್ಲಿಕೇಶನನ್ನು ಹಾಕಿದ್ದೀನಿ ಸರ್, ನಾನು ಇದಕ್ಕೆ ರೆಡಿ ಆಗಬೇಕು ಸರ್, ನಾನು S S C G D ಜೊತೆಗೆ ಇದನ್ನು ಕೂಡ ಕಾಲ್ಫಾರ್ಮನ್ನು ಮಾಡಿದ್ರೆ ಎರಡಕ್ಕೂ ಕೂಡ ನನಗೆ ಹೆಲ್ಪ್ಫುಲ್ ಆಗ್ತಾ ಇದೆ sir. S S C G ಡಿಯಲ್ಲಿ ಅಕ್ಟೋಬರ್ದಲ್ಲಿ call for ಮಾಡ್ತಾರೆ, ಎರಡೂ ಕೂಡ ಎಕ್ಸಾಮ್ ಬಂದುಪ್ಪ ಸರ್, ನಾನು ಜನವರಿಯಲ್ಲಿ ಎಕ್ಸಾಮ್ ಬರ್ತೀನಿ ಅಂದರೆ ಫೆಬ್ರವರಿ ಎಸ್ ಎಸ್ ಸಿ ಬರೀತೀನಿ ಸರ್, ಕಂಟಿನ್ಯೂ ಆಗಿ ನಾನು ಆಗುತ್ತೆ ಸರ್, ನಂದು ಈ ಸರಿ ಎರಡರೊಳಗೆ ಒಂದಾದರೂ ಮಾಡ್ಕೊಳ್ತೀನಿ ಸರ್. ನಿಮ್ಮ ಅಕಾಡೆಮಿದಲ್ಲಿ ಏನಾದರೂ ನೀವು ಕೋಚಿಂಗನ್ನು ಕೊಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀರಲ್ಲ, ಸೊ ನಮ್ಮ ಅಕಾಡೆಮಿದಲ್ಲಿ H J defence academy Bagalkot Navanagar ಜಿಲ್ಲಾ ಕ್ರೀಡಾಂಗಣ ಹತ್ತಿರ ನಮ್ಮ ಅಕಾಡೆಮಿ ಕೂಡ ಇರೋದು. ಸಾಕಷ್ಟು ವಿದ್ಯಾರ್ಥಿಗಳು ಈಗಾಗಲೇ ಅಗ್ನಿವೀರದಲ್ಲಿ, ಏರ್ ಫೋರ್ಸ್, ನೇವಿಯಲ್ಲಿ ಸಾಕಷ್ಟು ಜನ ಸೆಲೆಕ್ಷನ್ ಕೂಡ ಆಗಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಎಸ್ ಎಸ್ ಸಿ ಜಿ ಡಿದು ಕೂಡ ಬ್ಯಾಚಸ್ ಅನ್ನು ಪ್ರಾರಂಭವನ್ನು ಮಾಡಿದ್ವಿ. ಅದರ ಜೊತೆಗೆ ಡೆಲ್ಲಿ ಪೊಲೀಸ್ ಬ್ಯಾಚಸ್ ಕೂಡ ಪ್ರಾರಂಭವನ್ನು ಮಾಡ್ತಾ ಇದೀವಿ. ನೀವೇನಾದರೂ ಬೇಗನೆ ಬಂದು ಅಡ್ಮಿಷನನ್ನು ಮಾಡ್ಕೊಂಡು ನೆಕ್ಸ್ಟ್ ಮಂತ್ ಇವಾಗಲೇ ಅಡ್ಮಿಷನ್ ಕೂಡ ಸ್ಟಾರ್ಟ್ ಆಗಿದಾವೆ. ಅಕ್ಟೋಬರ್ ಒಂದರಿಂದ ಪ್ರಾಪರ್ಲಿ ನಿಮ್ಮದು ಕ್ಲಾಸಸ್ ಕೂಡ ಸ್ಟಾರ್ಟ್ ಆಗ್ತಾವೆ. ಡೆಲ್ಲಿ ಪೊಲೀಸ್ ಆಯಿತು, ಎಸ್ ಎಸ್ ಸಿ ಜಿ ಡಿಗೆ ನೆಕ್ಸ್ಟ್ ಬ್ಯಾಚ್ ಸೆಕೆಂಡ್ ಬ್ಯಾಚ್ಗೆ ನೀವೇನಾದರೂ ಬರಬೇಕು ಅನ್ಕೊಂಡಿದ್ರೆ, ಸರ್ ನಾನು ಎರಡನೇ ಬ್ಯಾಚ್ಗೆ ಜಾಯಿನ್ ಮಾಡ್ಕೊಂಡು ಸರ್ ನಾನು ಎಸ್ ಎಸ್ ಸಿಗೂ ಕೂಡ ಡೆಲ್ಲಿ ಪೊಲೀಸಿಗೂ ಎರಡಕ್ಕೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಸರ್, ನಾನು ಒಂದು ಓದಬೇಕು ಸರ್, ನಾನು ಈ ಸರಿ ನನ್ನ ನಮ್ಮ ಕಡೆ ನುರಿತ ಶಿಕ್ಷಕರಂತ್ರ ನಿಮ್ಗೆ ಎಕ್ಸಾಮ್ ತರಬೇತಿಯನ್ನು ಕೊಡ್ತಾ ಇದ್ವಿ. ಓಕೆ, ಆದಷ್ಟು ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಲ್ಯಾಂಗ್ವೇಜ್ನಲ್ಲಿ ನಾವು ಕ್ಲಾಸಸ್ಗಳನ್ನು ಮಾಡ್ತಾ ಇದೀವಿ. ಎಸ್ ಎಸ್ ಸಿಗೆ ಕನ್ನಡ ತೊಗೊಳ್ಬೋದು, ಇದಕ್ಕೆ ಇಂಗ್ಲೀಷ್ ತೊಗೊಳ್ಬೋದು. ಓಕೆ, ಅದು ಕೂಡ ಕನ್ಫರ್ಮೇಷನ್ ಆಯ್ತಾ. ಅದ್ರೊಳಗೆ ಗ್ರಾಮರ್ ಕೂಡ ಎಲ್ಲ ಇದರಲ್ಲಿ ಹಿಂದಿ ಓದ್ಬೇಕಂತಂದ್ರೆ ಗ್ರಾಮರಲ್ಲಿ ಬಿಟ್ಟೇ ಬಿಡೋ, ಗ್ರಾಮರ್ ತಲೆನೇ ಕೆಡಿಸೋಂಗಿಲ್ಲ. ಮತ್ತು ಅದರ ಜೊತೆಗೆ ಫಿಸಿಕಲ್ ಟ್ರೈನಿಂಗ್ ಕೂಡ ಕೊಡ್ತಾ ಇದೀವಿ. ಫಿಸಿಕಲ್ ಜೊತೆಗೆ ನೀವು ಅದ್ರ ಜೊತೆಗೆ ಫಿಸಿಕಲ್ ಕೂಡ ಪ್ರಾಕ್ಟೀಸ್ ಆಗುತ್ತೆ. ಫಿಸಿಕಲ್ ಎನಿ ಟೈಮ್ ಕರೆದ್ರು ಕೂಡ ನಾನು ಫಿಟ್ ಇರ್ತೀನಿ ಅನ್ನೋದೊಂದು ಧೈರ್ಯ ಇರ್ತದೆ. ಸೊ ಅದ್ರ ಬಗ್ಗೆ ಏನೋ ಡೌಟ್ಸ್ ಇದ್ರೂ ಕೂಡ ನಾವು ಪ್ರತಿಯೊಂದು ಅಪ್ಡೇಟನ್ನು ನಿಮ್ಗೆ ಕೊಡ್ತಾನೆ ಇರ್ತೀವಿ. ನೀವೇನಾದರೂ ಬಂದು ಅಡ್ಮಿಷನನ್ನು ಮಾಡ್ಕೊಳ್ಬೇಕು ಸರ್, ನಾನು ಈ ಸಾರಿ ನಾನು ಒಂದು ಒಳ್ಳೆ ಹುದ್ದೆಯನ್ನು ಪಡೆದುಕೊಳ್ಬೇಕು, ನಿಮ್ಮ ಅಕಾಡೆಮಿಗೆ ಬಂದು ನಾನು ಅಡ್ಮಿಷನನ್ನು ಮಾಡ್ಕೊಳ್ಬೇಕಂತ ಅನ್ಕೊಳ್ಳೋರಿದ್ರೆ ನಮ್ಮ H A defence academy Bagalkot ಇಲ್ಲಿ ಕೊಟ್ಟಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ eight two triple seven two double three four zero ಈ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಆದಷ್ಟು ರಿಜಿಸ್ಟ್ರೇಷನ್ನ ಮಾಡಿಕೊಡ್ರಿ. ನೀವು ಕಾಂಟ್ಯಾಕ್ಟ್ ಮುಖಾಂತರ ಆದರೂ ನಿಮ್ಮ ಅಡ್ಮಿಷನನ್ನು ಮಾಡ್ಕೋಬೇಕಾದ್ರೂ ಬಂದು ನಮ್ಮ ಅಕಾಡೆಮಿಗೆ ವಿಸಿಟ್ ಕೊಟ್ಟು ನೋಡ್ಕೊಂಡ್ಬಿಟ್ಟು ಅಡ್ಮಿಷನನ್ನು ಮಾಡ್ಕೋಬೋದು. ಅದ್ರ ಜೊತೆಗೆ ನಾವು ಸೆಲ್ಫ್ ಸ್ಟಡಿ ನಿಮ್ಗೆ ನೈಟ್ ಅಂತ ನಿಮ್ಗೆ ಮತ್ತೆ ನಾವು ಸ್ಟಡಿ ಅವರ್ ಅಂತ ಹಾಕಿರ್ತೀವಿ, ಅಲ್ಲಿ ಕೂಡ ಸ್ಟಡಿ ಮಾಡಿಸ್ತೀವಿ. ಪ್ರತಿ ವೀಕ್ಲಿ ಶನಿವಾರ ಎಕ್ಸಾಮ್ ಕೂಡ ಕಂಡಕ್ಟ್ ಮಾಡ್ತೀವಿ. ಎಕ್ಸಾಮ್ನಲ್ಲಿ ನಿಮ್ಮ ವೀಕ್ಲಿ ವೀಕ್ಲಿ ಎಷ್ಟು ಸ್ಕೋರನ್ನು ಮಾಡ್ತಾ ಇದ್ದೀರಾ, ಸೊ ಪ್ರತಿ ಒಂದು ಟೆಸ್ಟನ್ನು ನಾವು ಚೆಕಿಂಗನ್ನು ಮಾಡ್ತಾ ಇದ್ದೀವಿ. ಈ ನೋಟಿಫಿಕೇಶನ್ ಏನಾದರೂ ಬೇಕಾಗಿತ್ತು ಸರ್, ನಿಮ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದು ಭಾಳಷ್ಟು ಹೆಲ್ಪ್ ಆಯಿತು ಸರ್ ನನಗೆ, ಸೊ ಈ ಹುದ್ದೆಗೆ ನಾನು ಕೂಡ ಅರ್ಜಿಯನ್ನು ಸಲ್ಲಿಸ್ತೀನಿ ಅಂತನ್ನೋರು ಪ್ರತಿಯೊಂದು ಸ್ಟೂಡೆಂಟು ಕೂಡ ಬಾಯ್ಸ್ ಆ್ಯಂಡ್ ಗರ್ಲ್ಸು ಕಮೆಂಟನ್ನು ಹಾಕಿ, ಸರ್ ನಾನು ಡೆಲ್ಲಿ ಪೊಲೀಸ್ ಅರ್ಜಿಯನ್ನು ಸಲ್ಲಿಸ್ತೀನಿ, ಡೆಲ್ಲಿ ಪೊಲೀಸ್ ಅಂತ ಹಾಕಿ ಒಂದು ಹಾಟ್ ಸಿಂಬಲನ್ನು ಹಾಕಿ ನಮ್ಮ ಕರ್ನಾಟಕದವರು ಎಷ್ಟು ಜನ ಈ ಹುದ್ದೆಗೆ ರೆಡಿ ಆಗ್ತಾ ಇದ್ದಾರಾ, ಡೆಲ್ಲಿ ಪೊಲೀಸ್ಗೆ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದಾರಾ, ಸೊ ಇವ್ರಿಗೆ ನಾನು ಇನ್ನಷ್ಟು ಎಷ್ಟು ಹೆಲ್ಪ್ಫುಲ್ ಅನ್ನೋ ಇನ್ಫಾರ್ಮೇಷನ್ ಅನ್ನು ಕೊಡಬೇಕು ಅಂತ ಹೇಳ್ಕೇಸಿಂದ ನನಗೂ ಕೂಡ ಖುಷಿ ಆಗುತ್ತೆ. ಇದು ನಾನು ಇಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ನಾಳೆ ಅಥವಾ ಈವ್ನಿಂಗ್ ನಿಮ್ಗೆ ಬೋರ್ಡ್ ಮೇಲೆ ಕ್ಲಿಯರ್ ಆಗಿ ಸಿಲೆಬಸ್ ಬರೆದ್ಬಿಟ್ಟು ನಿಮ್ಗೆ ಅಪ್ಡೇಟನ್ನು ಕೊಡ್ತಾ ಹೋಗ್ತೀನಿ. ಬೋರ್ಡ್ ಮೇಲೆ ನಾನು ಡೈರೆಕ್ಟ್ ಆಗಿ ಕೊಡ್ತೀನಿ. ಸೊ ನಿಮ್ಗೆ ನನ್ನ ಹತ್ರ ಸಮಯ ಕಡಿಮೆ ಇರೋದ್ರಿಂದ ಸೊ ಈ ಥರದ ಇನ್ಫಾರ್ಮೇಷನ್ಗಳನ್ನು ಕೊಡ್ತೀನಿ. ನಾಳೆ ಅಥವಾ ನಾಡ್ದೆ ನಿಮ್ಗೆ ಕಂಪಲ್ಸರಿಯಾಗಿ ಬೋರ್ಡ್ ಮೇಲೆ ಬರೆದು ಕಂಪಲ್ಸರಿಯಾಗಿ ನಿಮ್ಗೆ ditto ditto fine to fine ಇನ್ಫಾರ್ಮೇಷನನ್ನು ಕೊಡ್ತೀನಿ. ಓಕೆ, ಈ ಪಿ ಡಿ ಎಫ್ ಅನ್ನು ನನ್ನ H.J.PARAMILTRIAN ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ದಲ್ಲಿ ಲಿಂಕನ್ನು ಕೊಟ್ಟಿರ್ತೇನೆ ಟೆಲಿಗ್ರಾಮ್ದ, ಅಲ್ಲಿ ಹೋಗಿ ಜಾಯ್ನ್ ಆಗಿ ಈ ಪಿ ಡಿ ಎಫ್ ಕೂಡ ಅಲ್ಲಿ ಶೇರ್ ಮಾಡಿರ್ತೀನಿ. ಅದರ ಜೊತೆಗೆ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ಸೊ ನೋಡಿದ್ದೀನಿ ಸರ್, ನನಗೆ ನಾಳೆ ಈ ಇನ್ಫಾರ್ಮೇಷನ್ ಬೇಕು ಸರ್, ನನಗೆ ಯಾವುದೇ ಒಂದು ಇನ್ಫಾರ್ಮೇಷನ್ ಕರೆದ್ರೂ ಕೂಡ ಬೇಕಾಗುತ್ತೆ, ಇದರ ಅಡ್ಮಿಟ್ ಕಾರ್ಡ್ ಬಂತು, ಏನೋ ಕರೆಕ್ಷನ್ ಡೇಟ್ ಬಂತು, ಪ್ರತಿಯೊಂದು ಇನ್ಫಾರ್ಮೇಷನ್ ಬೇಕು ಸರ್ ನನಗೆ ಇದ್ರದ್ದನ್ನವರು ಕೆಳಗಡೆ ಕಾಣ್ತಿರ್ತಕ್ಕಂಥ ಈ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಸೊ ಈ ಸಬ್ಸ್ಕ್ರೈಬ್ ಬಟನನ್ನು ನೀನು ಒತ್ತಿಟ್ಕೊಂಡ್ರೆ ನಾನು ಡೈಲಿ ಮಾರ್ನಿಂಗ್ ಅಪ್ಡೇಟ್ ಆಗಲಿ ಈವ್ನಿಂಗ್ ಅಪ್ಡೇಟ್ ಆಗಲಿ ಕೊಡ್ತಿರ್ತಕ್ಕಂಥ ಮಾಹಿತಿ ನಿನಗೆ ಬಂದು ತಲುಪುತ್ತೆ. ಎಲ್ಲರಿಗೂ ಕೂಡ all the best, get ready to fight.